ಕರಿಯನಿತ್ತಡವಲ್ಲೆ, ಸಿರಿಯನಿತ್ತಡವಲ್ಲೆ, ಹಿರಿದಪ್ಪರ ಅಚ್ಚವನಿತ್ತಡವಲ್ಲೆ, ನಿಮ್ಮ ಶರಣರ ಸೋನುಡಿಯ ಒಂದು ಅರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಲ್ಲ ರಂಗನಾಥ. ಯಾರೋ ಮೈಕ್ ತಗೊಂಡು ಪಟ್ ಪಟ್ ಮಾತು ಸುಮ್ಮನಿರಮ್ಮ, ಸುಮ್ಮನಿರು, ಸುಮ್ ಕುಂತ್ರು. ರೀಲ್ ಕಟ್ ಮಾಡಬೇಡಿ. ಇವತ್ತು ನೀವೇನು ಭಾಜನರಾಗಿದ್ದೀರಲ್ಲ, ಏನು ನೀವೆಲ್ಲ ಇದ್ದೀರಲ್ಲ, ನೀವು ಸಾಮಾನ್ಯರಲ್ಲ, ನೀವು ಯಾರೂ ಸಾಮಾನ್ಯರಲ್ಲ. ನಿಮ್ಮ ಹೃದಯದಲ್ಲಿ ಗುರು ಬಸವಣ್ಣನವರು ಹಾಕಿದ ಬೀಜ ಮೊಳಕೆ ಒಡೆದು ಸಸಿ ಆಗ್ತಾ ಇದೆ. ನಿಮ್ಮ ಹೃದಯದಲ್ಲಿ ಗುರು ಬಸವಣ್ಣನವರು ಹಾಕಿದ ಬೀಜ ಅದು ಮೊಳಕೆ ಒಡೆದು ಸಸಿಯಾಗುವ ಕಾಲ ಬಹಳ ಸುಂದರವಾಗಿದೆ, ಬಹಳ ಅಮೂಲ್ಯವಾಗಿದೆ, ಬಹಳ ಅದ್ಭುತವಾಗಿದೆ. ಅದನ್ನು ನಾವು ಗಮನಿಸ್ಕೋಬೇಕು. ಇವತ್ತು ಪೂಜೆ ವ್ರತ, ನಿನ್ನಿನ ದಿವಸ ಏನು ಸಂಕಲ್ಪ ಇತ್ತಲ್ಲ, ಅದಕ್ಕಿಂತನೂ ತುಂಬ ಅದ್ಭುತವಾಗಿ ಮನಸ್ಸಿನ ಮೇಲೆ ಪರಿಣಾಮ ಬೀರಿದೆ ಅನ್ನೋದು ಈಗ ಕಂಡುಕೊಂಡ ಸತ್ಯ. ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಅಂದರೆ, ಅನುಭವವಿಲ್ಲದ ಭಕ್ತಿ ತಲೆ ಕೆಳಗಾವುದಯ್ಯ, ಅನುಭವವಿಲ್ಲದ ಭಕ್ತಿ ತಲೆ ಕೆಳಗಾವುದಯ್ಯ. ಅನುಭವ ಭಕ್ತಿಗೆ ಆಧಾರ, ಅನುಭವ ಭಕ್ತಿಗೆ ಆಧಾರ, ಅನುಭವ ಭಕ್ತಿಗೆ ಕೆಳಮನೆ. ಈ ಮೂರು ಸೂತ್ರವನ್ನು ಹಿಡಿಬೇಕು. ಅನುಭವವಿಲ್ಲದ ಭಕ್ತಿ ನಡೆಯೋದಿಲ್ಲ, ನಡೆಯಲಾಗುವ ನಾಣ್ಯ. ಅನುಭವ ಬೇಕು. ಯಾರ್ಯಾರು ಅನುಭವ ಮಾಡ್ಕೊಳ್ತಾ ಇದ್ದೀರಿ? ಯಾರು ಸಾಧನಾ ಪೂಜೆ ನಿಂತಿದ್ದೀರಿ? ಯಾರೆಲ್ಲ ಸಾಧನಾ ಪೂಜೆ ನಿಂತಿದ್ದೀರಿ ಇವತ್ತು? ಯಾರಿಗೆ ಅನುಭವ ಬೇಕು? ಪ್ರತಿಯೊಬ್ಬರೂ ಸಾಧನಾ ಪೂಜೆಗೆ ನಿಲ್ಲಲೇಬೇಕು. ಇವತ್ತು ನೀವೇನೆಲ್ಲ ಭಾಗವಹಿಸಿದಿರಲ್ಲ, ನೀವ್ಯಾರೂ ಸಾಮಾನ್ಯರಲ್ಲ. ಅನುಭವಕ್ಕೆ ನಿಲ್ಲಬೇಕು. ಲಿಂಗದ ಅನುಭವ ಅವರೆಲ್ಲ ಹೇಳಿಕೊಟ್ಟೋಗಿದ್ದಾರೆ, ತಿಳಿಸ್ಕೊಟ್ಟು ತಿಳಿಸಿದ್ದಾರೆ. ಮೂರು ನುಡಿ ಇದೆ. ಅನುಭವವಿಲ್ಲದ ಭಕ್ತಿ ತಲೆ ಕೆಳಗಾವುದಯ್ಯ. ಅನುಭವ ಇಲ್ಲದ್ದು ನಡೆಯಂಗಿಲ್ಲ. ಸ್ವರ್ಣದ ನಾಣ್ಯ, ಹಳೆಯ ನಾಣ್ಯ, ಅದು ತೊಗೊಂಡ್ರೆ ವರ್ಕೌಟ್ ಆಗಲ್ಲ. ಈಗ ಎರಡು ಸಾವಿರ ರೂಪಾಯಿ ನೋಟ್ ವರ್ಕೌಟ್ ಆಗುತ್ತಾ? ಆಗೋದಿಲ್ಲ, ಅದಕ್ಕೇನು ಬೆಲೆ ಇಲ್ಲ. ಹಾಗಿದೆ ಭಕ್ತಿ. ಅನುಭವವಿಲ್ಲದ ಭಕ್ತಿ ತಲೆ ಕೆಳಗಾವುದಯ್ಯ. ಅನುಭವ ಭಕ್ತಿಗೆ ಆಧಾರ. ನಾವಿವತ್ತು ಬಹಳ ಶ್ರದ್ಧೆಯಿಂದ, ಬಹಳ ನಿಷ್ಠೆಯಿಂದ ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಅದರ ಜೊತೆಗೆ ಅನುಭವ ಬೇಕು. ಭಕ್ತಿಯ ಪೂಜೆಯ ಜೊತೆಗೆ ಅನುಭವ ಬೇಕು. ಅನುಭವವಿಲ್ಲದೆ ನಡೆಯೋದಿಲ್ಲ. ನಾನು ಪೂಜೆ ಮಾಡ್ತೇನೆಪ್ಪ, ಭಕ್ತಿಯಿಂದ ಪೂಜೆ ಮಾಡ್ತೇನೆ ಅಂದರೆ ಸಾಧನಾ ಪೂಜೆಯಲ್ಲಿ ಇದೆಯಾ? ಸಾಧನಾ ಪೂಜೆಯಲ್ಲಿ ಅನುಭವ ಸಿಕ್ಕಿದೆಯಾ? ಸಾಧನಾ ಪೂಜೆಯಲ್ಲಿ ಅನುಭವ ಇಲ್ಲ ಅಂದರೆ ಮತ್ತೆ ಸರ್ವದ ನಾಣ್ಯ ಅಲ್ವಾ? ಅನುಭವ ಭಕ್ತಿಗೆ ಆಧಾರ. ಈ ಕಂಬ ಇಲ್ಲದೆ ಮನೆ ನಿಲ್ಲಲ್ಲ, ಛತ್ ನಿಲ್ಲಲ್ಲ. ನೀವು ಸಾಧನಾ ಪೂಜೆ ನಿಂತು ಅನುಭವ ತಗೊಂಡ್ರೆ ಮಾತ್ರ ಭಕ್ತಿಗೆ ಅದು ರಸ, ಭಕ್ತಿಗೆ ಆಧಾರ. ಮುಂದೆ ಒಂದು ಹೇಳ್ತಾರೆ, ಅನುಭವ ಭಕ್ತಿಗೆ ಕೆಳಮನೆ. ಈ ಕೆಳಗಲ ಹವಾ ಇಲ್ಲದೆ ಹೋದರೆ ಮೇಲೆ ಛತ್ ನಿಲ್ತದ? ನೂರು ಮಹಡಿ ಕಟ್ಟಿದ್ದೀವಿ, ಕೆಳಗಲ ಮನೆ ಇಲ್ಲ ಅಂದ್ರೆ ನಿಲ್ತದ? ಬುನಾದಿ ಇಲ್ಲದೆ ನಿಲ್ತದ? ಸಾಧ್ಯನೇ ಇಲ್ಲ. ಅದನ್ನೇ ಮೂರು ನುಡಿ ಹೇಳಿದ್ದಾರೆ ನೋಡಿ. ಅನುಭವ ಭಕ್ತಿಗೆ ಕೆಳಮನೆ. ಒಂದನೇದು ಅನುಭವವಿಲ್ಲದ ಭಕ್ತಿ ತಲೆ ಕೆಳಗಾವುದಯ್ಯ, ಅನುಭವ ಭಕ್ತಿಗೆ ಆಧಾರ, ಅನುಭವ ಭಕ್ತಿಗೆ ಕೆಳಮನೆ. ಈ ಮೂರನ್ನು ಹಿಡ್ಕೊಂಡ್ರೆ ಮಾತ್ರ ಲಿಂಗಾಯತ ಧರ್ಮೀಯರಾಗಲಿಕ್ಕೆ ಯೋಗ್ಯ. ಅದ್ಭುತ ಇದೆ ರೀ, ತುಂಬ ಅದ್ಭುತ ಇದೆ. ನಾನು ಕಂಡುಕೊಂಡಂಥ ಸತ್ಯ ನಿಮ್ಗೆ ತಿಳಿಸ್ತಾ ಇದ್ದೇನೆ. ನಾನು ಕಂಡಿದ್ದು ಸತ್ಯ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಅದೇನು ಎಷ್ಟು ಜನ್ಮದ ಎಷ್ಟು ಜನ್ಮದ ಪುಣ್ಯವೇನೋ, ಪೂಜ್ಯ ಮಾತಾಜಿಯವರ ಕೃಪೆ, ಲಿಂಗಾನಂದ ಅಪ್ಪಾಜಿಯವರ ನೇರವಾದ ಆಶೀರ್ವಾದ ಸಿಕ್ಕಿರೋದ್ರಿಂದ, ನನ್ನ ಜೀವನ ಬೇಕು ಅದಕ್ಕೇ ಬೇಕು ಅಂತ ತಪಸ್ಸು ಮಾಡ್ಕೊಂಡು ಪಡೆದಿರೋದ್ರಿಂದ ಇವತ್ತೇನೋ ಒಂದು ಸಿಕ್ಕಿದೆ. ನೀವೆಲ್ಲ ಏನೋ ನೋಡ್ತಾ ಇದ್ದೀರಿ, ಏನೋ ಕಾಣ್ತಾ ಇದ್ದೀರಿ, ಏನೋ ವಿಶೇಷತೆ ಇದೆ, ಅದನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕಾಗಿ ನಿಮಗೆ ದಯವಿಟ್ಟು ಅನುಭವಕ್ಕೆ ನಿಲ್ಲರಿ. ಅನುಭವದ ಭಕ್ತಿಗೆ ನಿಲ್ಲಬೇಕು. ಅನುಭವ ಸಾಧನ ಪೂಜೆಯಲ್ಲಿ ಸಿಗ್ತದೆ, ಸಂಭ್ರಮ ಸಂಭ್ರಮದಲ್ಲಿ ಸಿಗ್ತದೆ. ಆದರೆ ಮನಸ್ಸನ್ನು ನಿಲ್ಲಿಸುವಂಥ ಒಂದು ಯೋಗ ಇದೆಯಲ್ಲ, ಆ ಮನಸ್ಸನ್ನು ನಿಲ್ಲಿಸುವಂಥದ್ದನ್ನು ಕಲಿಬೇಕಂದ್ರೆ ನೀವು ಸಾಧನ ಪೂಜೆಗೆ ನಿಲ್ಲಬೇಕು. ಸಂಭ್ರಮ ಪೂಜೆಯಲ್ಲಿ ಇರ್ತೀರಾ, ಯಾರೋ ಕರೀತಾರೆ, ಯಾರೋ ಏನೋ ಡಿಸ್ಟರ್ಬ್ ಮಾಡ್ತಾರೆ, ಇಲ್ಲಿ ಬಾ ಅಲ್ಲಿ ಬಾ ಅಂತಾರೆ, ಸ್ಕೂಲಿಗೆ ಹೋಗ್ತಾ ಇರ್ತಾರೆ ಮಕ್ಕಳು, ಏನೋ ಒಂದು ಡಿಸ್ಟರ್ಬ್, ಏನೋ ಏನೋ ಇರ್ತದೆ. ಸಂಭ್ರಮ ಪೂಜೆ ಅಂದ್ರೆ ಆರು ಗಂಟೆಗೆ ಮುಖ್ಯ. ಅದಕ್ಕಿಂತ ಮೊದಲು ಸಾಧನ ಪೂಜೆ ಎರಡೂವರೆ, ಮೂರು, ನಾಲ್ಕು. ಅದಕ್ಕೇನು ಸೂತ್ರ ಅಂದರೆ ಬೆಳಗ್ಗೆ ರಾ ಆದಷ್ಟು ಬೇಗ ಒಂಬತ್ತು ಗಂಟೆಗೆ ಮಲ್ಕೋಬೇಕಷ್ಟೆ. ಸೂತ್ರ ಅಂದರೆ ಒಂಬತ್ತು ಗಂಟೆಗೆ ಮಲಗಬೇಕು. ಉಳಿದೆಲ್ಲ ಸಮಯ ನಾವು ಏನು ಕೊಡ್ತೀವಲ್ಲ ಕೊಡಿ, ಆದರೆ ಒಂಬತ್ತು ಗಂಟೆಗೆ ಮಾತ್ರ ಮಲಗೋದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮ್ಮ ಸಾಧನಾ ಪೂಜೆ ಫಲಿಸುತ್ತೆ.